ಈಗ ನಮಗೆ ಆರ್ ತಿಂಗಳಿಂದ ಗಣಿತ ಮತ್ತೆ ವಿಜ್ಞಾನದ ಪಾಠ ಯಾರು ಮಾಡಿಲ್ಲ ಈಗ ಸ್ವಲ್ಪ ದಿನದಿಂದ ಎಸ್ ಡಿ ಎಂ ಸಿ ಕಡೆಯಿಂದ ಬರ್ತಾ ಇದ್ದಾರೆ ಆಮೇಲೆ ಇನ್ನು ಮುಂದಾಗಿ ಚಾವಣಿ ಅವ ಬಿದ್ದ ತರ ಐತೆ ಈಗ ಕೊಠಡಿ ವ್ಯವಸ್ಥೆ ನಮ್ಗೆ ಇನ್ನೂ ಆಗಿಲ್ಲ ಅದನ್ನ ನಾನು ಆವಾಗಲೇ ಮಧು ಬಂಗಾರಪ್ಪರವರಿಗೆ ನಾನು ಲೆಟ್ರ್ ಬರ್ತಿದ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದರಿಂದ ಏನು ರೆಸ್ಪಾನ್ಸ್ ಬಂದಿಲ್ಲ ಇನ್ನು ಅದಕ್ಕೆ ನಿಮಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀನಿ ಸರ್ ನೀವು ಮಾಡಿಕೊಡ್ಬೇಕು ಅಂತ ನಾನು ಕೋರ್ಕೋತಾ ಇದ್ದೀನಿ ಧೈರ್ಯ ಕೊಟ್ಟಿರೋದಕ್ಕೆ ನಿಮಗೆ ಐದು ಲಕ್ಷ ಇಮಿಡಿಯೇಟ್ಲಿ ರಿಲೀಸ್ ಮಾಡಿದ್ರು ನನ್ನ ಕೊಠಡಿಗೆ ನೀನು ಒಬ್ಬ ಶಿಕ್ಷಕರನ್ನ ಬರೋವಾದಿಂದನೇ ಡೆಪ್ಟೇಷನ್ ಮಾಡಿಸ್ತೀನಿ ಓಕೆ ಹಲೋ ಆಲ್ಕೆರೆ ಸ್ಕೂಲ್ಗೆ ಒಬ್ರು ಡೆಪ್ಟೇಷನ್ ಹಾಕಿರಿ ಒಂದು ಶಿಕ್ಷಕರು ಇವತ್ತು ಇಮಿನ ಬರ್ತಾ ಅಂತಲ್ಲಮ್ಮ